ಆಪರೇಷನ್ ಕಾಮ ಏನು ಬಿ ಜೆ ಪಿ ಅಗತ್ಯನೇ ಇಲ್ಲ, ಅಲ್ಲೇ ನಡೀತಾ ಇದೆ, ಅಲ್ಲೇ ಇದ್ದಾರೆ ಡಾಕ್ಟರ್ಸ್.
ಇಲ್ಲ, ಖರೀದಿ ಏನು ಯಾವ ಥರ ಏನು ಎಲ್ಲೆಲ್ಲಿ ಸರ್?
ಇಲ್ಲ, ಅಲ್ಲೇ ಅಲ್ಲೇ ಡಾಕ್ಟರ್ಸ್ ಇದ್ದಾರೆ.
ಈಗ ತಂಡ ಡೆಲ್ಲಿಗೆ ಹೋಗ್ತಾ ಇದೆ, ಕೆಲವು ಎರಡು ತಂಡವಾಗಿ ಎಲ್ಲೆಲ್ಲಿ ಖರೀದಿ ಮಾಡ್ತಾರೆ, ಏನು ಸ್ವಲ್ಪ ಮಾಹಿತಿ
ಒಂದು ವಿಲ್ಲಾ ಒಂದು ಇಪ್ಪತ್ತೈದು ಕೊಡು, ಒಂದು ವಿಲ್ಲಾ ಒಂದು
ಅದೇ ಇಡೀ ರಾಜ್ಯಾದ್ಯಂತ ಎಲ್ಲೆಲ್ಲಿ ಶಾಸ ಈಗ ಮೊನ್ನೆ ಇಬ್ಬರು ಜೈಲಿನಲ್ಲಿದ್ದರು, ಎಲ್ಲಿ ಬೆಂಗಳೂರೊಳಗಡೆ, ಹಾಂ ಅಲ್ಲಿಗೂ ಹೋಗಿದ್ರು ಆಪರೇಷನ್ನಿಗೆ.
ಪರಪ್ಪನ ಪರಪ್ಪನ.
ಒಂದು ವಿಲ್ಲಾ ಇಪ್ಪತ್ತೈದು ಕೋಟಿ ಕೊಡು ಸರ್.
ಅಂದ್ರೆ ಆಪರೇಷನ್ ಮಾಡ್ತಾರೆ ಸರ್, ಡಿ ಕೆ ಶಿವಕುಮಾರ್ ಆಪರೇಷನ್ ಮಾಡ್ತಾ ಇದ್ದಾರೆ
ಒಂದು ವಿಲ್ಲಾ ಒಂದು
ಹಾಂ
sir.
Villa ಒಂದು ಇಪ್ಪತ್ತೈದು ಕೋಟಿ ಕೊಡು, ಬೇಡ.
ಅದನ್ನ ಹೇಳಕ್ ಬೇಡ. ಬಿ ಜೆ ಪಿ ಶಾಸಕರ ಜರೂರತ್ತೇ ಇಲ್ಲ ಅವರಿಗೆ,
Sir D K sir D K Shivakumar operation ಇಳ್ದಾರ sir?
ಅವರೇ ಇದ್ದಾರೆ.
Operation operation ಇಳ್ದಾರ sir D K Shivakumar?
ಅವ್ರ ಪಕ್ಷದಲ್ಲೇ
ಇಡೀ ರಾಜ್ಯದಲ್ಲಿ ಟಿ ವಿಗಳಲ್ಲಿ ಬರ್ತಾ ಇದೆ.
ಅಲ್ಲಲ್ಲ ಸರ್, ನೀವು ಪರಪ್ಪನ ಮತ್ತೆ ಯಾವ್ಯಾವ
ನಾನು ಟಿ ವಿಗಳಲ್ಲಿ ನೋಡ್ತಾ ಇದ್ದೀನಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಹೇಳ್ತಾ ಇದ್ದೀನಿ, ಎಲ್ಲ ನಡೀತಾ ಇದೆ ಅಂತೇಳಿ.
ನಿಮ್ಮ ಟಿ ವಿಯಲ್ಲೇ ಬರ್ತಾರೆ.
ಅಲ್ಲ, ಟಿವಿ ಬರ್ತದೆ ಸರ್. ನಿಮ್ದು ಏನು ಸರ್ ನಿಮ್ದು ಅಭಿಪ್ರಾಯ, ನಿಮ್ಮ ಮಾಹಿತಿ ಪ್ರಕಾರ ಸರ್ ನಿಮ್ದು
ನಮ್ಮ ಮಾಹಿತಿ ಪ್ರಕಾರ ನಡೀತಾ ಇದೆ.
ಎಷ್ಟು ಖರೀದಿ ಮಾಡ್ತಾರೆ ಸರ್? ಏನೀಗ ಯಾರು
ಅದೇ ಕೋಟಿಗಟ್ಟಲೆ, ಇಂತಿಷ್ಟೇ ಕೋಟಿ ಅಲ್ಲ, ಒಬ್ಬೊಬ್ಬ ಶಾಸಕನಿಗೂ ಇನ್ನೊಬ್ಬ ಶಾಸಕನಿಗೂ ವೇರಿ ಇರುತ್ತೆ.
ಅದರಲ್ಲಿ ನಿಮ್ಮವರು ಇದ್ದಾರೆ ಸರ್?
ಭಾಳ ಪ್ರಭಾವಿ ಶಾಸಕ ಅಂತೇಳಿದ್ರೆ ರೇಟ್ ಜಾಸ್ತಿ, ಸ್ವಲ್ಪ ಪರವಾಗಿಲ್ಲ ಅಂತೇಳಿದ್ರೆ ರೇಟ್ ಕಮ್ಮಿ.
ಅಲ್ಲ ಸರ್, ಅದರಲ್ಲಿ ನಿಮ್ಮವರು
ಈಗ ಉದಾಹರಣೆಗೆ
ಸರ್ಕಾರ ಪಕ್ಕ
ಏನಾರ ಇದ್ದಾರಾ ಸರ್?
ಇಲ್ಲಿ ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಪರ್ ಟನ್ ಇದೆಯಲ್ಲ, ನೀವು ಬೆಳಗಾಂನಲ್ಲಿ ಹೋದ್ರೆ ಮೂರು ಸಾವಿರದ ಮುನ್ನೂರು, ಮಂಡ್ಯಕ್ಕೆ ಹೋದರೆ ಮೂರು ಸಾವಿರದ ನಾನ್ನೂರು, ಹಾಗೆ ಜಿಲ್ಲೆಗೂ ಜಿಲ್ಲೆ ಜಿಲ್ಲೆಗೂ ವೇರಿ ಇದೆ ಶಾಸಕರ ರೇಟ್.
ಅದು ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಸರ್, ಸಿಎಂ ಆಗ್ತಾರೆ ಸರ್.
ಅದನ್ನು ನೀವು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಕೇಳಬೇಕು. ಅವರು ಪಾಪ ಅಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಂದರೆ
ಅವ್ರವ್ರ ಹೈಕಮಾಂಡಿಗೆ ಕೇಳ್ತಾರೆ.
ಅವ್ರ
ಹೈಕಮಾಂಡ್ ಕೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ ಅವರು.
ಅವರು ಮತ್ತೆ ಇಡ್ಲಿ ಕೇಳ್ತಾರೆ.
ಇಡ್ಲಿ ಕೇಳಿದ್ರು.
ಈ ಎ ಐ ಸಿ ಸಿ ಅಧ್ಯಕ್ಷರು ಹೆಂಗಿದ್ದಾರೆ ಅಂತ ಹೇಳಿದ್ರೆ ಕಮಾಂಡ್ ಇಲ್ಲದೆ ಇರುವಂಥ ಹೈಕಮಾಂಡ್ ಅವರು. ಈ ಸರ್ಕಾರ ಆದಷ್ಟು ಬೇಗ ತೊಲಗಬೇಕು ಅಂತ ಹೇಳ್ತಾ ಇದ್ದೀವಿ. ಜನರ ಆಸೆಯೂ ಕೂಡ ಅದೇ ಇದೆ, ಜನರ ಅಭಿಲಾಷೆಯೂ ಕೂಡ ಅದೇ ಇದೆ.
ಅದಕ್ಕೆ ತಾವು ಪ್ರಯತ್ನ ಮಾಡಾಕ್ತೀರಾ ಸರ್?
ಶಾಸಕರಿಗೆ ಅನುದಾನ ಕೊಡ್ತಾ ಇಲ್ಲ ಅಂತೇಳಿ ಕಾಂಗ್ರೆಸ್ ಶಾಸಕರೇ ಗಲಾಟೆ ಮಾಡ್ತಾ ಇದ್ದಾರೆ.
ಮಹಿಳೆಯರಿಗೆ ಬಸ್ ಫ್ರೀ, ಮಹಿಳೆಯರಿಗೆ ದೋನ್ ಹಜಾರ್ ರೂಪಾಯಿ.
ಇಂಥ ಸರ್ಕಾರ ಯಾರಿಗೆ ಬೇಕಾಗಿದೆ? ಆದಷ್ಟು ಬೇಗ ಈ ಸರ್ಕಾರ ಹೋಗಬೇಕು ಅಂತ ಆಗ್ರಹ ಪಡಿಸ್ತಾ ಇದ್ದೀವಿ.
ಅಲ್ಲ ಸರ್, ಡಿ ಕೆ ಶಿವಕುಮಾರ್.